ಇದೀಗ ನೀವು ನೋಡ್ಬೋದು 7 ತಿಂಗಳಲ್ಲಿ ಬಂದಂತಹ ಗಿಡಗಳ ಬೆಳವಣಿಗೆ.
ಪ್ರತಿ ಭಾನುವಾರ ಬೆಳಗ್ಗೆಯಿಂದ ಸಂಜೆವರೆಗೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೆ. ಕೈ ಅಲ್ಲಿ ಏಣಿಯ ತುದಿಯಲ್ಲಿ ನಿಂತರೆ ಇನ್ನೊಂದು 4 ಫೀಟಿನವರೆಗೆ ನಾವು ಕೈಯಲ್ಲಿ ಕೊಯ್ಲು ಮಾಡಬಹುದು ಅಥವಾ ಕಟ್ಟಬಹುದು. ಈಗ ಮಳೆ ಬಂದ ಮೇಲೆ ಮತ್ತೆ ಸುಫಲ ಮತ್ತೆ ಸ್ವರ್ಗಸಾರವನ್ನು ಹಾಕಿದ್ದೇನೆ. ಸೊ ಇಲ್ಲಿಗೆ 4 ಲೀಟರಿನ ಒಂದು ಡ್ರಿಪ್ಪರು, ಆಚೆ ಸೈಡಿಗೆ 4 ಲೀಟರಿನ ಒಂದು ಡ್ರಿಪ್ಪರು, 4 ಲೀಟರಿನ 2 ಡ್ರಿಪ್ಪರ್ ಹಾಕಿದ್ದೇನೆ. ಅಂದರೆ ಅದು ಬೀಳುವ ಮಳೆಯ ಪ್ರಮಾಣಕ್ಕೆ ಸಾವಯವ ಗೊಬ್ಬರ ಹೊರಗಡೆ ಹೋಗ್ತಾ ಇತ್ತು. ಸೊ ಇದು ಎರಡನ್ನ ಮನಸ್ಸಲ್ಲಿ ಇಟ್ಕೊಂಡು ನಾನು ವೀಡ್ ಮ್ಯಾಟನ್ನು ಹಾಕಿದೆ. ಸೊ ರೈಸ್ ಮಣ್ಣು ಬೆಡ್ ತರ ಮಾಡಿ ಮಣ್ಣನ್ನು ಸ್ವಲ್ಪ ಕೂಡಿ ನಂತರ ಗಿಡ ನೆಟ್ಟೆ.
ನಮಸ್ತೆ, ನಾನಿವತ್ತು ಪ್ರವೀಣ್ ಕೇಶವ ಅವರ ತೋಟದಲ್ಲಿದ್ದೇನೆ. ಅವರ ಕಾಳುಮೆಣಸಿನ ಕೃಷಿ ನೋಡ್ಲಿಕ್ಕೆ ಬಂದದ್ದೀಗ. ಸಾಧಾರಣ 8 ತಿಂಗಳ ಹಿಂದೆ ನಾನಿಲ್ಲಿ ವಿಡಿಯೋ ಮಾಡಿದ್ದೆ. ತುಂಬಾ ಜನ ನೋಡಿದ್ದಾರೆ ಅದನ್ನು, ನೀವೆಲ್ಲ ನೋಡಿರ್ತೀರಿ. ಕಾಂಕ್ರೀಟ್ ಕಂಬದಲ್ಲಿ ಕಾಳುಮೆಣಸು, ಆಗ ನೆಟ್ಟಾಗಿರ್ಲಿಲ್ಲ ಗಿಡವನ್ನು, ಬರೀ ಕಾಂಕ್ರೀಟ್ ಕಂಬ ಹೇಗೆ ಇಡುದು, ಗಿಡವನ್ನು ಹೇಗೆ ನೆಡುದು ಮುಂತಾದ ಮಾಹಿತಿಗಳನ್ನು ನಾನು ಆಗ ಹೇಳಿದ್ದೆ ನಿಮ್ಮಲ್ಲಿ. ಸರ್ ನಮಸ್ತೆ.
ನಮಸ್ತೆ.
ಇದೀಗ ಗಿಡ ನೆಟ್ಟು ಎಷ್ಟು ಸಮಯ ಆಯಿತು?
ಗಿಡ ನೆಟ್ಟು ಸಾಧಾರಣ 7 ತಿಂಗಳಾಯಿತು.
ಇದೀಗ ನೀವು ನೋಡ್ಬೋದು 7 ತಿಂಗಳಲ್ಲಿ ಬಂದಂತಹ ಗಿಡಗಳ ಬೆಳವಣಿಗೆ ತುಂಬಾ ಚೆನ್ನಾಗಿ ಬಂದಿದೆ. ಬಳ್ಳಿಗಳೆಲ್ಲ ತುಂಬಾ ಚೆನ್ನಾಗಿ ಹಬ್ಬಿದೆ. ಎಷ್ಟು ಅಡಿಯ ಕಂಬ ಇದೀಗ?
12 ಫೀಟು ಮೇಲ್ಗಡೆ, 2 ಫೀಟ್ ಕೆಳಗಡೆ, 14 ಫೀಟ್ ಟೋಟಲ್
12 ಫೀಟಿನಷ್ಟು ಹಾಗಿದ್ರೆ ಕಂಬ ನಮ್ಗೆ ಯೂಸ್ಗೆ ಸಿಗ್ತದೆ.
ಯೂಸ್ಗೆ ಸಿಗುವುದು.
ಇದೀಗ 12 ಫೀಟಿನಷ್ಟು ಕೂಡ ಹಬ್ಬಿದೆ. ಸಾಧಾರಣ ಒಂದು 75%ಗಿಂತ ಹೆಚ್ಚು ಕಂಬಗಳಲ್ಲಿ ಚೆನ್ನಾಗಿ ಮೇಲಿನ ತನಕ ಹಬ್ಬಿದೆ. ಬಾಕಿ ಒಂದು 25%ನಷ್ಟು ಒಂದು 2 ಫೀಟ್ಗಳಷ್ಟೇ ಕೆಳಗಿದೆ. ಆದ್ರೆ ಎಲ್ಲಾ ಕಂಬಗಳಲ್ಲಿ ತುಂಬಾ ಚೆನ್ನಾಗಿ ಬೆಳವಣಿಗೆ ಬಂದಿದೆ. ಆದ್ರೆ ನೋಡ್ಲಿಕ್ಕೆ ನಮ್ಗೆ ಚಂದ ಖುಷಿ ಆಗ್ತದೆ. ಆದ್ರೆ ಅವರು ಅದರಲ್ಲಿ ಅಷ್ಟೇ ಪ್ರಯತ್ನ ಪಟ್ಟಿದ್ದಾರೆ. ಪ್ರತಿದಿನ ಕೂಡ ಇದರ ಮೇಲೆ ತುಂಬಾ ಕಾಳಜಿಗಳನ್ನು ಮಾಡಿ ಇಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ. ಈ ಕಂಬಗಳನ್ನು ನೀವು ಹೇಗೆ ನೆಡುದು ಅದರ ಬಗ್ಗೆ ನೀವು ಮೊದಲಿನ ವಿಡಿಯೋದಲ್ಲಿ ಹೇಳಿದ್ರಿ. ನೀವು ಅರ್ಥಾಗರ್ ಯೂಸ್ ಮಾಡಿಕೊಂಡು ಕಂಬ ಇದು ತೂತು ಮಾಡಿ ಕಂಬಗಳನ್ನು ನೆಟ್ಟಂತದ್ದು ಕೆಲವು ಕೆಲಸಗಾರರ ಜೊತೆ ಸೇರಿಕೊಂಡು. ನಂತರ ನಿಮ್ಮ ನಿರ್ವಹಣೆ ಹೇಗಿತ್ತು?
ಸೊ ಅರ್ಥಗಾರ್ ಮಾಡಿ ನಾವು ಪೋಲನ್ನು ಇನ್ಸ್ಟಾಲ್ ಮಾಡಿ ಆದಮೇಲೆ ನಾವು ರೇಸ್ಡ್ ಬೆಡ್ ಅಂತ ಮಾಡಿದ್ವಿ. ಕಂಬದಿಂದ ಒಂದು ಅರ್ಧ ಅಡಿಯಷ್ಟು ಮಣ್ಣು ಕಂಬದ ಹತ್ತಿರ ಬುಡದಲ್ಲಿ ಮಣ್ಣನ್ನು ತುಂಬಿದ್ವಿ.
ಅದೇ ನಿಮ್ಗೆ ಈ ವಿಡಿಯೋದಲ್ಲಿ ಕಾಣ್ತದೆ.
ಹೌದು,
ಸಾಧಾರಣ ನೆಲದ ಲೆವೆಲಿಗಿಲ್ಲ, ಅದರ ಬುಡ ಸ್ವಲ್ಪ ಎತ್ತರದಲ್ಲಿ.
ಸ್ವಲ್ಪ ರೈಸ್ ಮಾಡಿದ್ದೇನೆ. ಸಾಧಾರಣ ಗ್ರಾಫ್ಟೆಡ್ಗೆ ಬೇಕಾಗುದಿಲ್ಲ ನೀರು ನಿಲ್ಲುವ ಜಾಗದಲ್ಲಿ, ಬಟ್ ಸ್ಟಿಲ್ ನನಗೆ ಗ್ರಾಫ್ಟೆಡ್ ಮತ್ತೆ ಓನ್ ರೂಟೆಡ್ ಎರಡೂ ನೆಡುವ ಆಸಕ್ತಿ ಇದ್ದ ಕಾರಣ ರಿಸ್ಕ್ ಬೇಡ ಅಂತ ಸ್ವಲ್ಪ ಮಣ್ಣನ್ನು ಕೂಡಿದೆ. ಮಳೆಗಾಲದಲ್ಲಿ ನೀರು ಹರಿದು ಹೋಗುವಾಗ ಎಲ್ಲ ತೊಂದರೆ ಆಗುದು ಬೇಡ ಅಂತ. ಸೊ ರೈಸ್ ಮಣ್ಣು ಬೆಡ್ ತರ ಮಾಡಿ ಮಣ್ಣನ್ನು ಸ್ವಲ್ಪ ಕೂಡಿ ನಂತರ ಗಿಡ ನೆಟ್ಟೆ. ನಾಟಿ ಒಂದು ಗ್ರಾಫ್ಟೆಡ್ ಅನ್ನು ಹಾಕಿದೆ, ಇನ್ನೊಂದು ಓನ್ ರೂಟ್ ಅನ್ನು ಗಿಡವನ್ನು ಹಾಕಿದೆ.
ಓ, ಪ್ರತಿ ಕಂಬಕ್ಕೆ ಕೂಡ ನೀವು 2 ಬಗೆಯ ಗಿಡಗಳನ್ನು ಕೂಡ ನೆಟ್ಟಿದ್ದೀರಿ, ಕಸಿ ಗಿಡವನ್ನು ಮತ್ತೆ
ಸಾಧಾರಣ ನಾನು 60 ಕಂಬ ಹಾಕಿದ್ದೆ. 60 ಕಂಬದಲ್ಲಿ 4ರಿಂದ 5 ಕಂಬಕ್ಕೆ ಕಸಿ ಮತ್ತೆ ಒಂದು ಓನ್ ರೂಟೆಡ್ ಅನ್ನು ಹಾಕಿದ್ದೆ. ಇನ್ನು ಉಳಿದದ್ದೆಲ್ಲ ಖಾಲಿ ಓನ್ ರೂಟೆಡ್. ಈಗ ಇದರಲ್ಲಿರೋದು ಖಾಲಿ ಓನ್ ರೂಟೆಡ್,
ಟಾಪ್ ಶೂಟ್ ಅಂತ ಹೇಳ್ತೇವೆ ನಾವು ಅದನ್ನು.
ಟಾಪ್ ಶೂಟು ಅಥವಾ ಮಾಮೂಲಿ ಕಡ್ಡಿಯಿಂದ ಮಾಡಿದ ಗಿಡ ಅದು.
ಸರಿ ಸರಿ.
ಬಳ್ಳಿಗಳನ್ನೆಲ್ಲ ನೆಟ್ಟು ನೀವು ಇದರ ಬುಡದಲ್ಲಿ ವೀಡ್ ಮ್ಯಾಟ್ ಹಾಕಿದ್ದೀರಲ್ವಾ, ಅದು ಯಾವ ಉದ್ದೇಶಕ್ಕಾಗಿ?
ಹೌದು. ಸೊ ಸಾಧಾರಣ ನಾನು ಬಳ್ಳಿ ನೆಟ್ಟು ಅಕ್ಟೋಬರ್ 20ನೇ ತಾರೀಕಿಗೆ ಹಾಗೆ ಬಳ್ಳಿ ನೆಟ್ಟಿದ್ದೆ ಕಳೆದ ವರ್ಷ. ಸೊ ಬಳ್ಳಿ ನೆಟ್ಟಾಗಿ ಮಳೆಗಾಲ ಇದ್ದ ಕಾರಣ ಬುಡದಲ್ಲಿ ತುಂಬಾ ಕಳೆ ತುಂಬ್ತಾ ಇತ್ತು. ವಾರಕ್ಕೊಮ್ಮೆ ಬರಬೇಕು, ಕಳೆ ತೆಗಿಬೇಕು. ಇಲ್ಲಿ ನಾನು ಸ್ವಂತ ಕೆಲಸ ಮಾಡ್ತಾ ಇದ್ದ ಕಾರಣ ಕಳೆ ತೆಗೆಯುವ ಕೆಲಸ ತುಂಬಾ ಹೆಕ್ಟಿಕ್ ಅನ್ನಿಸ್ತಾ ಇತ್ತು ನನಗೆ. ಪ್ರತಿ ವಾರ ಬರೋದು, ಕಳೆ ತೆಗೆಯೋದು. ನಾನು ವಾರಕ್ಕೊಂದೇ ದಿನ ಇದಕ್ಕೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಿದ್ದು. ಪ್ರತಿ ಭಾನುವಾರ ಬೆಳಗ್ಗೆಯಿಂದ ಸಂಜೆವರೆಗೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೆ. ಬರೀ ಕಳೆ ತೆಗೆಯೋದ್ರಲ್ಲೇ ನನ್ನ ಕೆಲಸ ದಿನ ಇಡೀ ಆಗ್ತಾ ಇತ್ತು. ಸೊ ಅದು ಒಂದು ಮೇನ್ ಕಾರಣ. ಇನ್ನೊಂದು, ನಾವು ಮಳೆಗಾಲದಲ್ಲಿ ಯಾವ ಗೊಬ್ಬರ ಕೊಟ್ಟರೂ ಕೂಡ ಅತಿ ಬೇಗ ಲೀಚ್ ಲಾಸ್ ಆಗಿ ಹೋಗ್ತಾ ಇತ್ತು. ಸಾವಯವ ಗೊಬ್ಬರ ಹಾಕಿದ್ರೆ ಅದು ಬೀಳುವ ಮಳೆಯ ಪ್ರಮಾಣಕ್ಕೆ ಸಾವಯವ ಗೊಬ್ಬರ ಹೊರಡೆ ಹೋಗ್ತಾ ಇತ್ತು. ಸೊ ಇದು ಎರಡನ್ನ ಮನಸ್ಸಲ್ಲಿ ಇಟ್ಕೊಂಡು ನಾನು ವೀಡ್ ಮ್ಯಾಟ್ ಅನ್ನು ಹಾಕಿದೆ.
ನೀರಾವರಿ ವ್ಯವಸ್ಥೆ ಹೇಗೆ ಮಾಡಿದ್ದೀರಿ?
ನೀರಾವರಿ ವ್ಯವಸ್ಥೆ ಡ್ರಿಪ್ ಇರಿಗೇಷನ್ ಮಾಡಿದ್ದೇನೆ. ಕಂಬದ ಎರಡು ಸೈಡು, ಈ ಸೈಡು ಗ್ರಾಫ್ಟೆಡ್ ಹಾಕಿದ್ರೆ ಆಚೆ ಬದಿಯಲ್ಲಿ ಓನ್ ರೂಟೆಡ್ ಹಾಕಿದ್ದೆ. ಸೊ ಇಲ್ಲಿಗೆ 4 ಲೀಟರಿನ ಒಂದು ಡ್ರಿಪ್ಪರು, ಆಚೆ ಸೈಡಿಗೆ 4 ಲೀಟರಿನ ಒಂದು ಡ್ರಿಪ್ಪರು, 4 ಲೀಟರಿನ ಎರಡು ಡ್ರಿಪ್ಪರ್ ಹಾಕಿದ್ದೇನೆ. ದಿನದಲ್ಲಿ ಒಂದೇ ಗಂಟೆ ನೀರು ಕೊಡ್ತಾ ಇದ್ದದ್ದು, 4 ಲೀಟರ್ ಒಂದು ಇದಕ್ಕೆ ಹೋಗ್ತಾ ಇತ್ತು. ಸಾಧಾರಣ ಏಪ್ರಿಲ್ ಮೇ ತಿಂಗಳಲ್ಲಿ 1.5 ಗಂಟೆ ಮಾಡ್ತಾ ಇದ್ದೆ.
ಇದೀಗ ಕಂಬ ತುದಿಯ ತನಕ ಹತ್ತಿದ ನಂತರ ಮುಂದೆ ಅದು ಮೇಲೆ
ಕಂಬ 12 ಫೀಟ್ವರೆಗೆ ನಮಗೆ ಬಳ್ಳಿ ತಲುಪಿದ ನಂತರ ಮೇಲ್ಗಡೆ 2 ಇಂಚಿನ ಕಪ್ಲರ್ ಕೊಟ್ಟಿದ್ದಾರೆ PVC pipe ಹಾಕ್ಲಿಕ್ಕೆ ಮೇಲ್ಗಡೆ. ಇದು 5 ಇಂಚಿನ ಕಂಬ, ಅದರ ಮೇಲೆ ಸಾಧಾರಣ ನನ್ನ ಏಣಿ 7 ಫೀಟ್ ಏಣಿಯಲ್ಲಿ ಅಲ್ಲಿವರೆಗೆ ಹೋದರೆ ಅಲ್ಲಿಂದ ಇನ್ನೊಂದು 4 ಫೀಟ್ವರೆಗೆ ನಮಗೆ ಕೈ ಅಲ್ಲಿ ಏಣಿಯ ತುದಿಯಲ್ಲಿ ನಿಂತರೆ ಇನ್ನೊಂದು 4 ಫೀಟಿನವರೆಗೆ ನಾವು ಕೈಯಲ್ಲಿ ಕೊಯ್ಲು ಮಾಡಬಹುದು ಅಥವಾ ಕಟ್ಟಬಹುದು. ಸೊ ಅದರ ಮೇಲೆ 4 ಫೀಟಿನ PVC pipe, 2 ಇಂಚಿನ ಪೈಪ್ ಹಾಕ್ಬಹುದು. ಆಲ್ರೆಡಿ ಕೆಲವೊಂದಕ್ಕೆಲ್ಲ PVC pipe ತಂದಿದ್ದೇನೆ ಹಾಕ್ಲಿಕ್ಕೆ, ಈ ವಾರದಲ್ಲಿ ಅದನ್ನ ಹಾಕ್ಬೇಕು.
ಇದಕ್ಕೆ ಗೊಬ್ಬರದ ವ್ಯವಸ್ಥೆ ಹೇಗೆ ಮಾಡಿದ್ರಿ?
ಗೊಬ್ಬರದ ವ್ಯವಸ್ಥೆ ನಾನು ಇನಿಷಿಯಲಿ ಪ್ಲಾಂಟಿಂಗ್ ಮಾಡುವಾಗ ಸ್ವರ್ಗಸಾರ ಮತ್ತು ಹರಳಿಂಡಿ ಯಾವ್ದಾದ್ರು ಒಂದನ್ನು ಹಾಕಿದ್ದೆ. ಕೆಲವೊಂದಕ್ಕೆ ಸ್ವರ್ಗಸಾರ ಹಾಕಿದ್ದೆ, ಖಾಲಿ ಆದ ತಕ್ಷಣ ಇನ್ನೊಂದಕ್ಕೆ ಸ್ವಲ್ಪ ಹರಳಿಂಡಿ ಹಾಕಿದ್ದೆ, ಸಾಧಾರಣ ಒಂದು ಮುಷ್ಟಿಯಷ್ಟು. ಅದಾಗಿ ಒಂದು ತಿಂಗಳು ಎಂತ ಕೊಡಲಿಲ್ಲ, ಯಾವುದೇ ರಾಸಾಯನಿಕ ಗೊಬ್ಬರ ಕೊಡಲಿಲ್ಲ. ಒಂದು ತಿಂಗಳ ನಂತರ ಸುಫಲ ಸಾಧಾರಣ 15 ಗ್ರಾಮ್ನಷ್ಟು ಹಾಕಿದ್ದೆ ಒಂದು ಬುಡಕ್ಕೆ. ಅದರ ಸುಫಲ ಹಾಕಿ ಅದರ ಮೇಲೆ ಮತ್ತೆ ಸ್ವರ್ಗಸಾರವನ್ನು ಹಾಕಿದ್ದೆ. ಅದಾಗಿ 1 ರಿಂದ 2 ತಿಂಗಳು ಬಿಟ್ಟು ಫ್ಯಾಕ್ಟಮ್ ಪಾಸ್ ಫರ್ಟಿಲೈಸರ್ಸ್ ಸೇಮ್ 15 ರಿಂದ 20 ಗ್ರಾಮ್ ಹಾಕಿ ಅದರ ಮೇಲಿಂದ ಸ್ವರ್ಗಸಾರವನ್ನು ಹಾಕಿದ್ದೆ. ಅಲ್ಲಿ ಅದಾದ ಮೇಲೆ ಎಂಥದ್ದು ಹಾಕಿರಲಿಲ್ಲ. ಈಗ ಮಳೆ ಬಂದ ಮೇಲೆ ಮತ್ತೆ ಸುಫಲ ಮತ್ತೆ ಸ್ವರ್ಗಸಾರವನ್ನು ಹಾಕಿದ್ದೇನೆ.
ತುಂಬಾ ಚೆನ್ನಾದ ಬೆಳವಣಿಗೆ ಇದೆ. ಬರುವ ಸೀಸನ್ ಅಲ್ಲಿ ಇದೆಲ್ಲ ಇನ್ನು ಈಲ್ಡ್ ಕೊಡುವಂತದ್ದೇ, ನಮಗೆ ಫಸಲು ಸಿಗ್ತದೆ ಇದರಲ್ಲಿ. ನಾವು ಟಾಪ್ ಶೂಟ್ ತೆಗಿಬೋದಾ ಇದರಲ್ಲಿ?
ಖಡಖಂಡಿತವಾಗಿ. ಈಗ ಕಳೆದ ಅಕ್ಟೋಬರ್ನಲ್ಲಿ ನೆಟ್ಟದ್ದು ಸಾಧಾರಣ 6 ರಿಂದ 7 ತಿಂಗಳ ಸಮಯ. ಈ ವರ್ಷವೇ ಇದರಲ್ಲಿ ನನಗೆ ಇಳುವರಿ ಸಿಗುವ ಚಾನ್ಸಸ್ ಇದೆ. ಆಲ್ರೆಡಿ ಕೆಲವೊಂದರಲ್ಲೆಲ್ಲ ಗೆರೆ ಬಿಡ್ಲಿಕ್ಕೆ ಶುರುವಾಗಿದೆ. ಇದು ನಮಗೆ 14 ಫೀಟು ಅಂದರೆ 12 ಫೀಟ್ ಅಚೀವ್ ಆಗಿ ನೆಕ್ಸ್ಟ್ PVC ಪೈಪಲ್ಲಿ ಮೇಲೆ ರೀಚ್ ಆದ ತಕ್ಷಣವೇ ಅದರ ಮೇಲ್ಗಡೆ ಬರುವ ಬೆಳವಣಿಗೆಗಳೆಲ್ಲ ನನಗೆ ಉಪಕಾರ ಇಲ್ಲ. ಆವಾಗ ನಾನು ಅದನ್ನೆಲ್ಲ ಟಾಪ್ ಶೂಟ್ ತೆಗೆದು ಪ್ಲಾಂಟಿಂಗ್ ಮಾಡ್ಬೋದು ಬೇರೆ ಕಡೆಗೆ, ಬೇರೆ ಗಿಡಗಳಿಗೆ.
ಇದು ನೀವು ತೆಂಗಿನ ತೋಟದ ಮಧ್ಯದಲ್ಲಿ ಕಾಂಕ್ರೀಟ್ ಕಂಬಗಳನ್ನು ಹಾಕಿ ಕಾಳುಮೆಣಸು ಬಿಟ್ಟಂತದ್ದು. ಇದರ ಪ್ರಶ್ನೆ ನಾನು ಮೊದಲಿನ ವಿಡಿಯೋದಲ್ಲೇ ಕೇಳಿದ್ದೆ. ಆದರೂ ಈಗ ಕೆಲವು ಜನ ಈ ವಿಡಿಯೋ ಮಾತ್ರ ನೋಡುತ್ತಿರುವವರು ಇರ್ಬೋದು. ನೀವು ಕಾಂಕ್ರೀಟ್ ಕಂಬಗಳನ್ನೇ ಯಾಕೆ ಆಯ್ಕೆ ಮಾಡಿಕೊಂಡದ್ದು? ಅದು ಕಾಸ್ಟ್ ಈಗ ಜಾಸ್ತಿ ಆಗುದಿಲ್ವಾ? ಒಂದು ಕಂಬಕ್ಕೆ ಸಾಧಾರಣ 900ರಿಂದ 1100, 1200 ರೂಪಾಯಿ ತನಕ ಆಗ್ತದೆ. ಮತ್ತೆ ನಾವು ಅದನ್ನು ಇನ್ಸ್ಟಾಲೇಷನ್ ಮಾಡಲಿಕ್ಕೆ ಸ್ವಲ್ಪ ಖರ್ಚಿದೆ. ನಿಮ್ಮ ಆಯ್ಕೆ ಕಾಂಕ್ರೀಟ್ ಕಂಬ ಯಾಕೆ?
ಈ ತೆಂಗಿನ ತೋಟದಲ್ಲಿ ನನಗೆ ಕಾಳುಮೆಣಸು ಬೆಳೆಸಬೇಕು ಅನ್ನೋ ಇಂಟ್ರೆಸ್ಟ್ ಬಂದಾಗ ನಾನು ಕಂಬ, PVC pipe ಹೀಗೆ ಬೇರೆ ಬೇರೆ ಇದನ್ನೆಲ್ಲ ಸೆಲೆಕ್ಟ್ ಮಾಡಿದೆ. ಸೊ ಧೂಪ ಆಗಲಿ ಅಥವಾ PVC pipe ಆಗಲಿ, ಪಯ್ಯನೆ ಆಗಲಿ, ಇದನ್ನೆಲ್ಲ ಯೋಚನೆ ಮಾಡಿದಾಗ ನನಗೆ PVC pipe ಅಥವಾ ಇದರಲ್ಲಿ ಇಂಟ್ರೆಸ್ಟ್ ಇತ್ತು ಕಂಬದಲ್ಲಿ. PVC ಪೈಪಿಗೆ ಯಾಕೆ ಹೋಗಲಿಲ್ಲ ಅಂದರೆ ಒಂದೇ ಒಂದು ಕಾರಣ, ಕಾಸ್ಟ್ ವೈಸ್ PVC pipe ಚೀಪಾಗಿ ಆಗ್ತಾ ಇತ್ತು ಕಂಬದಿಂದ. ಆದರೆ ಈ ತೆಂಗಿನ ತೋಟದಲ್ಲಿ ತೆಂಗಿನ ಕಾಯಿ ಬೀಳುದು ಅಥವಾ ನಮ್ಮ ಮಡಲು ಬೀಳುದು, ಈ ಥರ ಬಿದ್ದಾಗ ನಮ್ಮ PVC ಪೈಪಿಗೆ ಡ್ಯಾಮೇಜ್ ಆಗುವ ಚಾನ್ಸಸ್ ಜಾಸ್ತಿ ಇರ್ತಿತ್ತು. ಸೊ ಆದ ಕಾರಣ ನಾನು ರಿಸ್ಕ್ ಬೇಡ ಅಂತ ಹೇಳಿ ಪರ್ಮನೆಂಟ್ ಇದು ಕಾಂಕ್ರೀಟ್ ಪೋಲ್ ಹಾಕಿದ್ರೆ ನಮಗೆ ಪರ್ಮನೆಂಟ್ ಸೊಲ್ಯೂಷನ್, ಲೈಫ್ ಲಾಂಗ್ ಇರ್ತದೆ ಅದು. ಯಾವುದೇ ಕಾರಣಕ್ಕೂ ಯಾವುದೇ ಮರ ಬಿದ್ದರೂ ಕೂಡ ಡ್ಯಾಮೇಜ್ ಆಗುವುದಿಲ್ಲ. ಸೊ ಆದ ಕಾರಣ ನಾನು ಕಂಬಕ್ಕೆ ಹೋದೆ. ಮೇಯ್ನ್ ಆಗಿ ಅಂತ ಅಂದರೆ ಜಾಗೆ ಲೆವೆಲ್ ಆಗಿರಲಿ ಅಂತ ನನ್ನ ಒಂದು ಸಜೆಷನ್.
ಕಾಂಕ್ರೀಟ್ ಕಂಬಗಳಲ್ಲಿ ಕಾಳುಮೆಣಸು ಒಂದು ಉತ್ತಮ ಮಾದರಿಯನ್ನು ನೋಡಿದ್ದೇವೆ. ಒಳ್ಳೆಯ ಮಾಹಿತಿಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬಾ ಧನ್ಯವಾದಗಳು ಸರ್.
Thank you.
ಈ ರೀತಿಯ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ನಮಸ್ತೆ.
ನಮಸ್ತೆ.